ಯೋಂತ ಪ್ರವಿಶ್ಯ ಮಮ ವಾಚಮಿಮಾಂ ಚ ಪ್ರಸುಪ್ತಾಂ ಸಂಜೀವಯತ್ ಅಖಿಲ ಶಕ್ತಿಧರ ಸ್ವದಾಮ್ನ ಅನ್ಯಂಚ ಹಸ್ತ ಚರಣ ಶ್ರವಣತ್ವಗಾದೀನ್ ಪ್ರಾಣನ್ನಮೋ ಭಗವತೆ ಪುರುಷಾಯ ತುಭ್ಯಂ. ಮೂಕಾಂಬಿಕಾ ಕೃಪಾಲೋಕಾತ್ ಆಕಾಂಕ್ಷಿಕ ಫಲಪ್ರದ ಮೂಕಾನ್ ಕೃತಮೇ ಶತ್ರುಂ ಏಕಾಂತಿಕ ಜನಪ್ರಿಯಂ. ತುಂಬ ಹೊತ್ತಾಯಿತು. ಬಹುಶಃ ನಾನು ನನ್ನ ಜೀವನದಲ್ಲಿ ತುಂಬ ಕಾರ್ಯಕ್ರಮಗಳಿಗೆ ಹೋಗ್ತೇನೆ. ನಾನು ಅತ್ಯಂತ ಪ್ರೀತಿ ಮಾಡುವಂಥ ಕ್ಷೇತ್ರ ಎರಡು, ಒಂದು ಮೂಕಾಂಬಿಕೆ ಮತ್ತೊಂದು ಕಟೀಲು. ಅದರಲ್ಲಿ ಬಹುಶಃ ತುಂಬ ಬಾರಿ ನಾನು ಕೊಲ್ಲೂರಿಗೆ ತುಂಬ ಸಾರಿ ಹೋಗ್ತೇನೆ. ಬಹುಶಃ ನನ್ನ ಜೀವನದಲ್ಲಿ ಕೆಲವೇ ಕೆಲವು ದೇವಸ್ಥಾನ ಅತಿ ಹೆಚ್ಚು ಹೋದ್ರಲ್ಲಿ ಬಹುಶಃ ಈ ಭಾಗದಲ್ಲಿ ಕೊಲ್ಲೂರು ಬಿಟ್ಟರೆ ಅತಿ ಹೆಚ್ಚು ದೇವಸ್ಥಾನಕ್ಕೆ ಹೋದದ್ದು ನಾನು ಹಟ್ಟಿಯಂಗಡಿ ದೇವಸ್ಥಾನ, ಸಿದ್ಧಿವಿನಾಯಕರು. ನಾನು ಅತಿ ಹೆಚ್ಚು ಕೊಲ್ಲೂರಲ್ಲಿಯೂ ನಾನು ಬಹುಶಃ ಊಟ ಭಿಕ್ಷೆ ಮಾಡಲಿಲ್ಲ. ಬಹುಶಃ ಅತಿ ಹೆಚ್ಚು ಭಿಕ್ಷೆ ಮಾಡಿದ್ದು ನಾನು ಸಿದ್ಧಿವಿನಾಯಕ ಬಾಲ ಮನೆ, ರಾಮಚಂದ್ರ ಭಟ್ರ ಮನೆಯಲ್ಲಿ ನಾನು ಭಿಕ್ಷೆ ಊಟ ಮಾಡಿದ್ದು. ಇವತ್ತಿಗೂ ನನಗೆ ನಾನು ಆ ಒಂದು ಚೇತನವನ್ನು ಸ್ಮರಿಸ್ತೇನೆ. ನಾನು ರಾಮಚಂದ್ರ ಭಟ್ರನ್ನು ನಾನು ಕಾರ್ಯಕ್ರಮಕ್ಕೆ ಹೋದಾಗ ನನ್ನನ್ನು ಹೊಗಳೋದು ಅದೆಲ್ಲ ಬಿಡಿ, ಆವಾಗ ಬಹುಶಃ ಅಷ್ಟು ಶ್ರೀಮಂತಿಕೇನು ಇರಲಿಲ್ಲ, ಕಷ್ಟದ ಜೀವನ. ಆದರೂ ನಾರವರು ಚೀಫ್ ಗೆಸ್ಟ್ ಆಗಿರುವಾಗ ಅವರ ಬಂದಾಗ ಗಣೇಶ್ ರಾಯರೇ ಹೋಗುವಾಗ ಇವತ್ತಿಗೂ ನನಗೆ ನೆನಪಿದೆ, ಇದು ಲಿಂಗಿಯ ಎಡೆಯಲ್ಲಿಟ್ಟು ಆ ಹಣವನ್ನು ತೆಗೆದು ನನ್ನ ಕೈಗೆ ಹಾಕಿ ಹೋಗ್ತಾಯಿದ್ರು. ನನಗೆ ಕಾರ್ಯಕ್ರಮ ಯಾರ್ದಾದರೆ ನನಗೆ ಕೈಗೆ ಹಾಕಿ ನನ್ನಲ್ಲಿ ಕೊಟ್ಟ ಆ ಋಣ ಇದೆ. ಬಹುಶಃ ಪವಾಡದ ಬಗ್ಗೆ ಮಾತಾಡಿದರು ನನ್ನ ಅತ್ಯಂತ ಪ್ರೀತಿಯ ಅನಂತ ಅಸರಣ್ಣರು ಮಾತಾಡಿದರು, ಇವರು ಮಾತಾಡಿದರು. ಆದರೆ ನಾನು ಹೇಳುವಂಥದ್ದು ದೊಡ್ಡ ಪವಾಡ ಏನಂತೇಳಿದರೆ ಒಂದು ಮಾತು ನನಗೆ ನೆನಪಾಗ್ತದೆ. ಇಸ್ಕಾನ್ ಸ್ಥಾಪನೆ ಮಾಡಿದಂತಹ ಶ್ರೀಲಾ ಪ್ರಭುಪಾದರು ಬಹುಶಃ ಎರಡು ಟ್ರಂಕ್, ಒಂದು ಭಗವದ್ಗೀತೆ ಮತ್ತು ಭಾಗವತ ಪುಸ್ತಕವನ್ನು ಹಡಗಲ್ಲಿ ಹೋಗ್ತಾ ಇದ್ದಾರೆ. ಅವರಿಗೆ ಎರಡು ಬಾರಿ ಹಾರ್ಟ್ ಅಟ್ಯಾಕ್ ಆಗ್ತದೆ ಹಡಗಲ್ಲಿ ಹೋಗುವಾಗ. ಅಲ್ಲಿ ಹೋಗಿ ಯಾರು ಇರಲಿಲ್ಲ ನ್ಯೂಯಾರ್ಕ್ ಸಿಟಿಯಲ್ಲಿ, ಯಾರು ಒಬ್ಬರೇ ಕೂತ್ಕೊಂಡು ಮಧ್ಯಾಹ್ನದ ಹೊತ್ತಿಗೆ ತಾಳ ಹಿಡ್ಕೊಂಡು ಭಜನೆ ಮಾಡಲಿಕ್ಕೆ ಪ್ರಾರಂಭ ಮಾಡ್ತಾರೆ. ಭಜನೆ ಮಾಡ್ತಾರೆ, ಭಜನೆ ಮಾಡಿ ಹಾಡ್ತಾರೆ. ಹರೇ ಕೃಷ್ಣ ಮಹಾಮಂತ್ರ ಜಪ ಮಾಡುವಾಗ ಯಾರೋ ಒಬ್ಬ ಬರ್ತಾನೆ, ಇನ್ನೊಬ್ಬ ಬರ್ತಾನೆ, ಅವನ ಹೇಳ್ತಾನೆ ಹೋಗೋದು, ಇದು ತಾಳ ತೆಕ್ಕೊಳ್ಳು ನೀನು, ಇದು ತಂಬೂರಿ ತೆಕ್ಕೊಳ್ಳು ಅಂತೇಳಿ ಮಾಡಿ ಅಲ್ಲಿ ಹರೇ ಕೃಷ್ಣ ಮೂಮೆಂಟ್ ಅಂತೇಳಿ ಸ್ಟಾರ್ಟ್ ಮಾಡಿದರು. ವಿದೇಶದಲ್ಲಿ ಎಲ್ಲ ಒಟ್ಟಾದರು, ತುಂಬ ದೊಡ್ಡ ಫೇಮಸ್ ಆದರು. ದೊಡ್ಡ ಫೇಮಸ್ ಆದಾಗ ಪತ್ರಕರ್ತರು ಪ್ರಶ್ನೆ ಮಾಡ್ತಾರೆ, ನೀವು ಭಾರತದಿಂದ ಬಂದಂಥ ಸಂತರು, ಸಾಧು, ನೀವು ಪವಾಡಗಳನ್ನೆಲ್ಲ ಮಾಡ್ತೀರಿ ಅಂತೇಳಿ ಹೇಳಿದರು. ನೀವು can you show some pavadas, ನೀವು ಏನಾದರೂ ಮಿರಾಕಲ್ ಮಾಡಿ ಅಂತೇಳಿ ಅನ್ನೋಂಥ ಮಾತನ್ನು ಹೇಳ್ತಾರೆ. ಆವಾಗ ಶ್ರೀಲಾ ಪ್ರಭುಪಾದರು ಒಂದು ಮಾತೇಳಿ, I can show many miracles, ಎಷ್ಟು ಬೇಕಾದರೂ ನೀವು ಮಿರಾಕಲ್ ನಾನು ತೋರಿಸ್ಬೋದು.
ಆವಾಗ ಹೇಳ್ತಾರೆ, ನಾನು ತೋರಿಸಿ ಅಂತೇಳಿ ಹೇಳಿದಾಗ ಹೇಳ್ತಾರೆ, ನೋಡು ಇಲ್ಲೊಬ್ಬರಿದ್ದಾರೆ, ಇವ ಏನು ಮಾಡ್ತಿದ್ದ ಗೊತ್ತಾ? ಮಾಂಸ ತಿಂತಿದ್ದ. ಇವ ಏನು ಮಾಡ್ತಿದ್ದ ಗೊತ್ತಾ? ಕುಡಿತಿದ್ದ. ಇವ ಇಸ್ಪೀಟ್ ಆಡ್ತಿದ್ದ. ಆದರೆ ಈಗ ಹರೇ ಕೃಷ್ಣ ಮೂಮೆಂಟಿಗೆ ಜಾಯಿನ್ ಆಗಿ ಇವ ಮಾಂಸ ತಿನ್ನುವುದನ್ನು ಬಿಟ್ಟಿದ್ದಾನೆ, ಕುಡಿಯುವುದನ್ನು ಬಿಟ್ಟಿದ್ದಾನೆ, ಇಸ್ಪೀಟ್ ಆಟ ಬಿಟ್ಟು ಒಬ್ಬನ ಮನ ಪರಿವರ್ತನೆ ಮಾಡೋದು ಅತ್ಯಂತ ದೊಡ್ಡ ಪವಾಡ ಅನ್ನುವಂಥ ಮಾತನ್ನು ಶ್ರೀಲಾ ಪ್ರಭುಪಾದ ಹೇಳ್ತಾರೆ. ಅಂಥ ಒಂದು ದೊಡ್ಡ ಪವಾಡ ಈ ಸಿದ್ಧಿವಿನಾಯಕ್ ಹಟ್ಟಿಯಂಗಡಿಯಲ್ಲಿ ಆಗಿದೆ ಅನ್ನಂತೇಳಿ ನನಗೆ, ನಾನು ಒಂದು ಅದಕ್ಕೆ ಪ್ರತ್ಯಕ್ಷ ಉದಾಹರಣೆ. ನನಗೆ ತುಂಬ ಪ್ರೀತಿ ಕೊಡ. ಯಾಕಂದರೆ ಒಂದು ನಿಮ್ಮ ಇಡೀ ಮನೆತನ ಒಂದು ಎಲ್ಲ ಭಗವದ್ ಭಕ್ತರನ್ನು ಪ್ರೀತಿಸುವಂಥ ರೀತಿ, ಒಂದು ಎಲ್ಲರನ್ನು ಮುಟ್ಟುವಂಥ ರೀತಿ, ಅದು ನನಗೆ ಅದ್ಭುತ. ನಾನು ನಿಮ್ಮ ಹತ್ರ ಇಷ್ಟೇ ಕೇಳುವಂಥದ್ದು, ಎಷ್ಟೇ ದೇವಸ್ಥಾನ ಆದರೂ ತಾವು ಇಂಥ ಮುಗ್ಧತೆಯನ್ನು ಉಳಿಸ್ಕೊಳ್ಬೇಕು ಅನ್ನುವಂಥ ನನ್ನ ಒಂದು ತನ್ನ ವಿನಂತಿ. ಯಾಕಂತೇಳಿ ದೇವರು ಬಹುಶಃ ಅಸರನ ಹತ್ರ ಕೇಳಿ, ಬಹುಶಃ ದೇವರು ಅತ್ಯಂತ ಒಲಿದದ್ದು ಯಾರಿಗೆ ಅಂತೇಳಿ ಜ್ಞಾನಿಗಳಲ್ಲ, ಮುಗ್ಧರಿಗೆ ದೇವರು ಅತ್ಯಂತ ಒಲಿದಂಥದ್ದು. ಬಹುಶಃ ಸನ್ಯಾಸಿಗಳಿಗೂ ಕಡಿಮೆ ಒಲಿದದ್ದು, ದೇವರು ಗೃಹಸ್ಥರಿಗೆ ಅತ್ಯಂತ ಜಾಸ್ತಿ ಒಲಿದದ್ದು. ಏನು ಹೇಳ್ತೀರಾ ಅಸ್ರಣ್ಣರೇ? ಆದ್ದರಿಂದ ಇಂಥದನ್ನು ಮುಗ್ಧತೆಯನ್ನು ನೀವು ಉಳಿಸ್ಕೊಳ್ಬೇಕು ಅಂತೇಳಿ ಈ ಕ್ಷೇತ್ರ ನಮ್ಮ ಒಂದು ವಿಶ್ವದಲ್ಲೇ ಅತೀ ದೊಡ್ಡ ಸಿದ್ಧಕ್ಷೇತ್ರವಾಗಲಿ ಅಂತೇಳಿ, ದೊಡ್ಡ ಮಾತಾಡುವ ಒಂದು ವಿನಾಯಕ ಅನ್ನುವಂಥ ಮಾತನ್ನು ಅಂತ ಮಾತಾಡುವ ವಿನಾಯಕನಾಗಲಿ. ಇನ್ನೊಂದು ನನಗೆ ತುಂಬ ಖುಷಿ ಕೊಟ್ಟದ್ದೇನಂತೇಳಿದರೆ, ನಾನು ಎಷ್ಟೋ ದೇವಸ್ಥಾನಗಳ ಬ್ರಹ್ಮಕಲಶಕ್ಕೆ ಹೋಗ್ತೇನೆ. ನಮ್ಮ ದೇವಸ್ಥಾನಗಳೆಲ್ಲವೂ ವಿದ್ಯಾಲಯಗಳಾಗಿದ್ದವು. ಸಾವಿರ ಸಾವಿರ ವಿದ್ಯಾರ್ಥಿಗಳು ಅದರಿಂದ ಹೊರಗೆ ಬರ್ತಾ ಇದ್ರು. ಸಾವಿರ ಸಾವಿರ ನಮ್ಮ ಮಠ ಮಂದಿರಗಳು, ದೇವಸ್ಥಾನಗಳಲ್ಲಿ ಹೋಗಿ ನಾವು ಕಣ್ಣು ಮುಚ್ಚುತ್ತಾ ಇದ್ದೆವು. ಕಣ್ಣು ಮುಚ್ಚುತ್ತೇವೆ ನಾವು ದೇವಸ್ಥಾನಕ್ಕೆ ಹೋಗಿ. ನಮ್ಮ ದೇವಸ್ಥಾನ ಕೇವಲ ಕಣ್ಣು ಮುಚ್ಚುವ ಕೆಲಸವನ್ನಲ್ಲ, ವಿದ್ಯಾಲಯವನ್ನು ಮಾಡಿ ಕಣ್ಣು ತೆರೆಸುವಂತಹ ಕೆಲಸವನ್ನು ಮಾಡ್ತದೆ. ಅದಕ್ಕೆ ದೊಡ್ಡ ಉದಾಹರಣೆ ಹಟ್ಟಿಯಂಗಡಿಯ ವಿದ್ಯಾಲಯ. ಅದು ನನಗೆ ತುಂಬ, ನಾನು ಹೋಗಿದ್ದೇನೆ, ಅದು ನನಗೆ ತುಂಬ ಖುಷಿಗಳು. ಇವತ್ತು ಎರಡು ಮಕ್ಕಳಿದ್ದಾರೆ, ಬಾಲಚಂದ್ರರು ಮತ್ತು ಶರವಣ ಕುಮಾರ್ ಇದ್ದಾರೆ. ನನಗೆ ತುಂಬ ಪ್ರೀತಿ. ಅದಕ್ಕೆಲ್ಲ ತಾಯಿ, ಅವರ ತಾಯಿ ಇವತ್ತಿಗೂ ನನಗೆ ನೆನಪಿದೆ. ನನ್ನ ಊಟ ಮಾಡುವಾಗ ನನಗೆ ಸ್ವೀಟ್ ಬಳಸಿದ್ದಂಥದ್ದು, ನನ್ನನ್ನು ಪ್ರೀತಿ ಮಾಡಿದಂಥದ್ದು, ಇದೆಲ್ಲ ಏನಂತಲ್ಲೇ ನಾವು 1 ಕೋಟಿ ಇವರು ಕೇಳಿದಾಗೆ ಇವರು ಹೇಳಿದರು ಕೋಟಿಗಟ್ಟಲೆ ಹಣದ ಬಗ್ಗೆ. ಕೋಟಿ ಕೊಡ್ಬೋದು, ಆದರೆ ಈ ಪ್ರೀತಿಯನ್ನು ಪ್ರೈಸ್ ಮತ್ತು ವ್ಯಾಲ್ಯೂ ಅಂತೇಳಿದೆ. ಇಂಗ್ಲೀಷಲ್ಲಿ ಎರಡಿದೆ, ಪ್ರೈಸ್ ಮತ್ತು ವ್ಯಾಲ್ಯೂ ಅಂತೇಳಿ. ಈ ಪ್ರೈಸ್ ಅದು ಮಾಡ್ಬೋದು, ಆದರೆ ಇದು ವ್ಯಾಲ್ಯೂ, ಇದೊಂದು ಮೌಲ್ಯ, ಅದನ್ನು ಕೊಟ್ಟಿದ್ದಾರೆ. ಈಗಷ್ಟೇ ಗಣೇಶರು ತುಂಬ ಒಳ್ಳೆಯ ಮಾತನ್ನು ರಾಜಕೀಯದ ಬಗ್ಗೆ ಹೇಳಿದ್ದು, ಅದನ್ನು ನಂಗೆ ಮರ್ತೋಗ್ತಿದೆ, ಅದಕ್ಕಾಗಿ ನಾನು ಫಸ್ಟ್ ಹೇಳ್ತೇನೆ ಅದನ್ನು. ಯಾಕಂತೇಳಿದರೆ ರಾಜಕೀಯದ ಬಗ್ಗೆ ಹೇಳಿದರು, ಅದರ ಬಗ್ಗೆ ಅದರ ಒಳಗೆ ನೀವು ನಿಮಗೆ ಗೊತ್ತಿಲ್ಲ, ನಮ್ಮ KMR ಒಂದು ಘಟನೆ ಆಯಿತು ಗಣೇಶ್ ರಾಯರೇ. ಈ MP hotel, ಅದಕ್ಕಿಂತ ಮುಂಚೆ MP ಹೋಟೆಲ್ಲಿ ಒಬ್ಬರು ಓಟ್ ಕೇಳಲಿಕ್ಕೆ ಬಂದರು, ತೋರದವರು.
ಹೋಟೆಲ್ಗಳಿಗೆ ಬಂದಾಗ ನಮ್ಮ ಅಲ್ಲಿ ಕೇಮರಲ್ಲಿ 5 ಸೆನ್ಸ್ ಇದೆ ನೋಡಿ. ರಾಜಕೀಯ ಎಷ್ಟು ಕೀಳು ಮಟ್ಟಕ್ಕೆ ಇಳಿದಿದೆ ಅಸ್ರನ್ನರೇ, ಅದನ್ನು ನೀವು ವ್ಯಾಖ್ಯಾನ ಮಾಡೋದಲ್ಲ. ಒಬ್ಬಳು 5 ಸೆನ್ಸಲ್ಲಿ ವಿದ್ಯೆ ಇಲ್ಲದಂತಹ, ಏನು ಶಾಲೆಗೆ ಹೋದಂಥ ಒಬ್ಬ ಅಜ್ಜಿ ಆದರೆ ಇವರು ಓಟ್ ಕೊಡಲಿಕ್ಕೆ ಬಂದರು. ಓಟ್ ಕೇಳಲಿಕ್ಕೆ ಬಂದಾಗ ದಾಗ್ ಬರ್ತೀನಿ ಮಗ ಕೆಂಡರು. ಆಗ ಅವರು ಹೇಳಿದರು, ನಾನು ಓಟಿಗೆ ನಿಂತಿದ್ದೇನೆ ಅಂತೇಳಿ. ಆವಾಗ ಇವಳು ಅಜ್ಜಿ ಹೇಳಿದರು, ಅವರನ್ನು ಕಣ್ಣು ಬಿಟ್ಟು ನೋಡಿ, ಅಯ್ಯ ಮಗ, ನಿನಗೆ ಕೈಕಾಲು ಗಟ್ಟಿದೆ ಮಾರ್ರೆ, ದುಡ್ಡು ತಿನ್ನಿಕ್ಕೇನು ಮಾರ್ರೆ ಸನ್ನಿ ನಿನಗೆ ಅಂತೇಳಿ ಹೇಳಿ, ನೀವು ಬೆಂದು ತಿನ್ನಿಯಾರ ದಾನಿ ಮಾರ್ರೆ ಸಂಕಟ ಅಂತೇಳಿ ಕೇಳಿ ನಿಕ್ಕು. ಹಾಗಾದರೆ ರಾಜಕೀಯದ ಒಂದು ಪರಿಸ್ಥಿತಿ ಎಲ್ಲಿ ಮುಟ್ಟಿದೆ? ಈ ಒಂದು 15 ವರ್ಷ ಮುಂಚೆ, 10-12 ವರ್ಷ ಮುಂಚೆ ಉಡುಪಿಯಲ್ಲಿ ಒಂದು ದೊಡ್ಡ ಕಾರ್ಯಕ್ರಮ ಆಯಿತು, ಲೋಕಸಭೆ ಇಲೆಕ್ಷನ್ ಆಯಿತು. ಆವಾಗ ನಾನು ಕೆಳಗಡೆ ಇಳಿಯುವಾಗ ಒಬ್ಬ ಹುಡುಗ ಕೇಳಿದ ನನ್ನ ಹತ್ರ, ಸ್ವಾಮಿಲೆ ನನಗೆ ತುಳು ಮಿಕ್ಸ್ ಬರ್ತದೆ, ಬೇಸರ ಮಾಡಿ, ಯಾಕಂದರೆ ತುಳು ನಮ್ಮ ಮಾತೃಭಾಷೆ, ಯಾಕೆಂದರೆ ತುಳು ಬಿಟ್ಟು ನಮ್ಮ ಸಂಸ್ಕೃತಿ ಇಲ್ಲ, ತುಳು ಅತ್ಯಂತ ಶ್ರೇಷ್ಠವಾದಂಥ ಸಂಸ್ಕೃತಿ. ಅದಕ್ಕಾಗಿ ಅವ ಹೇಳಿದ ನನ್ನ ಹತ್ರ, ಸ್ವಾಮಿಲೆ ದೊಡ್ಡ ದೊಡ್ಡ ಮಾತಾಡ್ತೀರಲ್ಲ ಆಶೀರ್ವಚನ ಎಲ್ಲ, ನಿಮಗೆ ವೋಟಿಂಗ್ ಮೆಷಿನ್ ಮತ್ತು ATM ಮೆಷಿನ್ಗೆ ವ್ಯತ್ಯಾಸ ಏನು ಗೊತ್ತುಂಟ ಕೇಳಿದ. ಅದಕ್ಕೆ ನಾನು ಹೇಳಿದೆ, ಗೊತ್ತಿಲ್ಲ ಮಾರ್ರೆ. ಛ, ನೀವೆಂಥ ಸ್ವಾಮೀಜಿ ಮಾರ್ರೆ, ಅಷ್ಟು ಗೊತ್ತಿಲ್ಲ ನಿಮಗೆ, ಹೇಳು ಮಾರ್ರೆ ಅಂತೇಳಿ. ಆವಾಗ ಹೇಳಿದ, ಸ್ವಾಮೀಜಿ ನಾವು ಬಟನ್ ಒತ್ತಿದ ನಂತರ ಹಣ ಬಂದರೆ ಅದು ATM machine, ಮೊದಲು ಹಣ ಬಂದು ನಂತರ ಬಟನ್ ಒತ್ತಿದ್ರೆ ವೋಟಿಂಗ್ ಮೆಷಿನ್ ಅಂತ ಹೇಳಿದ. ನೋಡಿ, ಒಬ್ಬ ಸಣ್ಣ SLC ಹೋಗೋ ಉಡುವ ಬಾಲನ್ನ ಒಂದು 5 ವರ್ಷ ಆಯಿತು. ಪುನೊಂದು ಓಟ್ ಬಂದಾಗ ನಾನು ಕೇಳಿದೆ ಅವನ ಹತ್ರ, ಏನ ಮಾರ್ರೆ ದಾಲ ಉಂಡ ಅಂತೇಳಿ ಕೇಳಿ, ದಾಲ ಉಂಡ ಬೇತ ಸ್ಪೆಷಲ್ ಉಂಡ ಅವರ ಆಶೀರ್ವಚನ ಪನ್ನಡತ್ತಲ್ಲಿ. ಆಗ ಹೇಳಿದ, ಸ್ವಲ್ಪ ಸ್ವಲ್ಪ ದೊಡ್ಡದಾದ ನೋಡಿ, ಸ್ವಾಮೀಜಿ ನಿಮಗೆ ಹಳ್ಳಿಯಲ್ಲಿ ಕುಡಿತಾರೆ ನೋಡಿ, ಅವರಿಗೂ ಪೇಟೆಯಲ್ಲಿ ಕುಡಿಯೋರಿಗೆ ಏನು ವ್ಯತ್ಯಾಸ ಗೊತ್ತುಂಟಂದೆ. ನನಗೆ ಗೊತ್ತಿಲ್ಲ, ನಾನು ಕುಡಿಯುವುದಿಲ್ಲ ಅಂತ ಹೇಳಿದೆ. ಛ, ನೀವೆಂತ ಸ್ವಾಮಿ ಮಾರ್ರೆ, ಇಷ್ಟೆಲ್ಲ ಗೊತ್ತಿಲ್ಲ, ಇನ್ನು ಮೊನ್ನೆಯಾಗಿ ಅದನ್ನೆಲ್ಲ ಆಶೀರ್ವಚನದಲ್ಲಿ ಹೇಳ್ಬೇಡಿ ಹೇಳಿದ. ಆಯ್ತು ಮಾರ್ರೆ ಅಂತೆಲ್ಲ ಹೇಳಿದೆ, ಏನು ವ್ಯತ್ಯಾಸ ಏನು? ಆವಾಗ ಹೇಳಿ ನೋಡಿ, ಸಣ್ಣ ಮಕ್ಕಳಲ್ಲಿ ಎಂಥ ಟ್ಯಾಲೆಂಟ್ ಇರ್ತದೆ ನೋಡಿ. ಆವಾಗ ಹೇಳಿದ, ಸ್ವಾಮೀಜಿ ಹಳ್ಳಿಯಲ್ಲಿ ಕುಡಿತಾನೆ ನೋಡಿ, ಅವ ಏನಂತ ಹೇಳಿದರೆ ಹೆಂಡತಿಗೆ 2 ಪೆಟ್ಟು ತಿಂದು ಪೆಟ್ಟು ಬಡಿದು ಅವ ಕುಡಿಲಿಕ್ಕೆ ಬರುದು. ಪೇಟೆಯಲ್ಲಿ ಕುಡಿಲಿಕ್ಕೆ ಹೋಗ್ತಾನೆ ಪಬ್ಬಿಗೆಲ್ಲ, ಅವ ಹೆಂಡತಿಯಿಂದ ಪೆಟ್ಟು ತಿಂದು ಬಂದು ಅವ ಕುಡಿಯುವುದು ಅಂತ ಹೇಳಿದ. ನೋಡಿ, ಸಣ್ಣ ಸಣ್ಣ ಮಕ್ಕಳಲ್ಲಿ ಎಂತ ಟ್ಯಾಲೆಂಟ್, ನೀನು ನಂಬಲಿಕ್ಕಿಲ್ಲ. ಮೊನ್ನೆ ಒಂದು ಹೇಳಿದ ಇತ್ತೀಚೆಗೆ, ಸ್ವಾಮೀಜಿ ಲೋನ್ ಮತ್ತು ಸಾಲಕ್ಕೇನು ವ್ಯತ್ಯಾಸ ಕೇಳಿದ. ಅದಕ್ಕೆ ನಾನು ಹೇಳಿದೆ, ಲೋನ್ ಬಂದಾಗ ಇಂಗ್ಲೀಷ್ ಮಾರೆ, ಸಾಲ ಅಂದರೆ ಕನ್ನಡದಲ್ಲಿ ಇಲ್ಲ ಅಂತ, ಅದು ವ್ಯತ್ಯಾಸ ಎಂತ ಮಾರೆ ಕರ್ಮ ಅಂತ ಹೇಳಿ. ಎಂತ ಸ್ವಾಮೀಜಿ ನೀವು ಎಂತ ಗೊತ್ತಿಲ್ಲ ನಿಮಗೆ ಅಂತ. ಸಾಲ ಅಂದರೆ ಎಂತ ಗೊತ್ತುಂಟಾ? ಅದು ನಾವು ಕೊಟ್ಟರೆ ಹಿಂದೆ ಕೊಡಬೇಕು, ಅದಕ್ಕೆ ಸಾಲ ಎಂತಿಲ್ಲ. ಲೋನ್ ಅಂತ ಹೇಳಿದರೆ ಕೊಟ್ಟರೆ ಹಿಂದೆ ಕೊಡಬೇಕೆಂತಿಲ್ಲ. ನಾನು ಕೇಳಿದೆ, ಎಂತ ಹೇಗೆ ಈ ವಿಚಾರ ನಿಮಗೆ ಎಲ್ಲಿದ ಅಂತ ಹೇಳಿದರೆ, ಅದು ನನಗೆ ವಿಜಯ ಮಲ್ಯ ಕಲಿಸಿದ್ದು ನನಗೆ ಅಂತ ಹೇಳ್ತಾನೆ ನೋಡಿ.
ಸಣ್ಣ ಸಣ್ಣ ಮಕ್ಕಳಲ್ಲಿ ಎಂಥ ಒಂದು ಟ್ಯಾಲೆಂಟ್ ಇರ್ತದೆ, ಎಷ್ಟು ಅಂತ ಒಂದು ಒಳ್ಳೆಯ. ನನಗೆ ಏನಂತ ಹೇಳಿದರೆ, ಈಗಷ್ಟೇ ನಾನು ಮೊನ್ನೊಂದು ಸೌಹಾರ್ದ ಕಾರ್ಯಕ್ರಮಕ್ಕೆ ಹೋಗಿದ್ದೆ. ಆ ಸೌಹಾರ್ದ ಕಾರ್ಯಕ್ರಮದಲ್ಲಿ ಎಲ್ಲರೂ ಪೋಡಿಯಂ ಹೋಗಿ ಮಾತಾಡಿದರು ಗಣೇಶ್ ರಾಯರು. ನಾನು ಇಲ್ಲೇ, ನನಗೆ ಮೈಕ್ ಇಲ್ಲಿ ಕೊಡಿ ಅಂತ ಹೇಳಿದೆ, ನಾನು ಇಲ್ಲೇ ಮಾತಾಡ್ತೇನೆ ಅಂತ. ಆವಾಗ ಅವ್ರಿಗೆ ಹೇಳಿದೆ, ನಾನು ಸ್ವಾಮೀಜಿ ಓಟು ಕುಂತುವಾರ ನಿಮ್ಮ ಕುಲ್ದು ಮಾತಾಡುವಾರ ಅಂತ ಹೇಳಿದ್ದೆ. ಅದಕ್ಕೆ ಇಲ್ಲ ಮಾರ, ಓಟು ಗೀಟಲ್ಲ, ನಾನು ಇಲ್ಲೇ ಕೂತು ಮಾತಾಡ್ತೇನೆ ಅಂತ ಹೇಳಿದೆ. ಆವಾಗ ನಾನೊಂದು ಮಾತು ಹೇಳಿದೆ. ಒಬ್ಬರು ಇಂಗ್ಲೀಷ್ ಪ್ರೊಫೆಸರ್ ಒಂದು ಮಾತನ್ನು ಹೇಳ್ತಾರೆ, see and speaker can sit and speak but speech should stand ಅಂತ ಹೇಳ್ತಾರೆ. ನಾವು ಕೂತು ಮಾತಾಡ್ತೇವೆ, ನಿಂತು ಮಾತಾಡ್ತೇವೆ ಮುಖ್ಯ ಅಲ್ಲ, ನಾವು ಮಾತಾಡಿದ್ದನ್ನು ತಲೆಗೆ ಮುಟ್ಟಬೇಕು, ಅದು ಸ್ಪೀಚ್ should stand ಅಂತೇಳಿ ಅಂತ ಮಾತು ಹೇಳ್ತಾರೆ. Many speakers are stand and speaks but speeches are laying down ಅಂತ ಹೇಳ್ತಾರೆ. ತುಂಬ ಜನ ನಿಂತು ಮಾತಾಡ್ತಾರೆ, ಆದರೆ ಸ್ಪೀಚ್ ಕೆಳಗೆ ಬಿದ್ದೋಗ್ತದೆ. ಆದರೆ ಈ ಎರಡು ಜನ ಮಾತಾಡಿದ್ದು ನಮ್ಮ ನಿಂತು ಮಾತಾಡಿದರು ನಮ್ಮ ತಲೆಯಲ್ಲಿ ನಿಂತಿದೆ, ಅದು ನನಗೆ ಖುಷಿ ಕೊಟ್ಟದ್ದು. ಅದಕ್ಕೆ ಇಂಗ್ಲೀಷಲ್ಲಿ ಸ್ಪೀಕಿಂಗ್ ಆ್ಯಂಡ್ ಸೇಯಿಂಗ್ ಅಂತೇಳಿದೆ, ಎರಡಿದೆ, ಸ್ಪೀಕಿಂಗ್ ಆ್ಯಂಡ್ ಸೇಯಿಂಗ್ ಅಂತೇಳಿ. ಒಬ್ಬರು ಇಂಗ್ಲೀಷ್ ಪ್ರೊಫೆಸರ್ ಹೇಳ್ತಾರೆ, speaking is not saying but without saying don't speak ಅನ್ನುವಂಥ ಮಾತನ್ನು ಹೇಳ್ತಾರೆ. ಸೇಯಿಂಗ್ ಬೇರೆ, ಸ್ಪೀಕಿಂಗ್ ಬೇರೆ. ಇಬ್ಬರು ಇವರು ಮಾತಾಡಿದ್ದು ಸೇಯಿಂಗ್ ತುಂಬ ಒಳ್ಳೆ ಮಾತಾಡಿ, ಅದರಲ್ಲಿ ತುಂಬ ಹಸನರೊಂದು ಜಾತಿ ವ್ಯವಸ್ಥೆ ಬಗ್ಗೆ ಹೇಳಿದರು. ನನಗೆ ತುಂಬ ಆನಂದ ಕೊಟ್ಟಿತ್ತು. ಯಾಕಂತೇಳಿ ಇವತ್ತು ಹಿಂದೂ ಧರ್ಮ ಉಳಿದಿದ್ದರೆ, ಹಿಂದೂ ಧರ್ಮ ಏನಾದರೂ ಉಳಿದಿದ್ರೆ ನಮ್ಮ ಜಾತಿ ವ್ಯವಸ್ಥೆಯಿಂದ. ಯಾಕಂತೇಳಿದರೆ ಅದು ಯಾಕಂತೇಳಿ ನಮ್ಮ ಇಡೀ ಹಿಂದೂ ಧರ್ಮಕ್ಕೆ ಪ್ರೊಟೆಕ್ಷನೇ ಜಾತಿ ವ್ಯವಸ್ಥೆ. ಯಾಕಂತ ಹೇಳಿದರೆ ಅಲ್ಲಿ ನಮ್ಮಲ್ಲಿ ಜಾತಿ ವ್ಯವಸ್ಥೆ ಬೇಕು, ಆದರೆ ಜಾತಿ ಭೇದ ಸಲ್ಲದು ಅನ್ನುವಂಥ ಮಾತನ್ನು ಹೇಳ್ತೇನೆ. ಹೇಗೆ ನಮ್ಮ ಸಂಸ್ಕೃತಿ ಹಿಂದೂ ಧರ್ಮ ಉಳಿದಿದೆ ಅಂತೇಳಿ ಸಣ್ಣ ಉದಾಹರಣೆ ಹೇಳ್ತೇನೆ. ಒಂದ್ಸಾರಿ ಅಕ್ಬರ್ ಮತ್ತು ಬೀರ್ಬಲನಿಗೆ ಚರ್ಚೆ ಆಯ್ತಂತೆ. ಅಕ್ಬರ್ ಹೇಳಿದಂತೆ, ಎಂಕೊರ ನನಗೆ ಒಂದ್ಸಾರಿ ಬ್ರಾಹ್ಮಣರ ಮನೆ ಊಟ ಆಗಬೇಕು ಒಟ್ಟಿಗೆ ಕೂತ್ಕೊಂಡು ಅಂತ ಹೇಳಿದ್ನಂತೆ. ಆವಾಗ ಬೀರ್ಬಲ್ ಅದಕ್ಕೆ ಸುಲಭ ಮಾರ್ರೆ, ಒಂದು ಕಚ್ಚಿ ಹಾಕು, ಒಂದು ನಾಮ ಹಾಕು, ಹೋಗು ಮಾರ್ರೆ, ಅಲ್ಲಿ ಭಟ್ರ ಪಂಕ್ತಿಯಲ್ಲಿ ಕೂತ್ಕೋ ಅಂತ ಹೇಳಿದ್ರಂತೆ. ಇವ ನಾಮ ಹಾಕಿದ, ಹೋಗಿ ಕೂತ ಅಕ್ಬರ್, ಯಾರಂತ ಗೊತ್ತಾಗ್ಲಿಲ್ಲ. ಪಕ್ಕದ ಭಟ್ರಿದ್ರಂತೆ. ಈ ಪಕ್ಕದ ಭಟ್ರಿಗೆ ಡೌಟ್ ಬಂತು ಇವನ ಮೇಲೆ. ಇವರು ಕೇಳಿದ್ರಂತೆ, ನೀನು ಶಿವಲ್ಯ, ನೀನು ಸ್ಥಾನಿಕನ, ನೀನು ಕರಡಿಗನ, ನೀನು ತೋಟಿಗನ, ನೀನು ಅಡ್ಡನಾಮವ, ನೀವು ಉದ್ದನಾಮವ ಅಂತೇಳಿ ಕೇಳ, ಯಾಲ್ಲ ಇಂಥದ್ದುಂಟು ಒಬ್ಬ ಬ್ರಾಹ್ಮಣರಲ್ಲಿ ಅಂತ ಹೇಳಿದ್ನಂತೆ. ಒಂದು ಬ್ರಾಹ್ಮಣರಲ್ಲಿ ಎಷ್ಟು ಉಪಜಾತಿಗಳು, ಎಷ್ಟು ಒಂದು ಪ್ರೊಟೆಕ್ಷನ್ ಅದು. ಅದರಿಂದಲೇ ಇವತ್ತು ನಮ್ಮ ಹಿಂದೂ ಧರ್ಮ ಉಳಿದದ್ದು. ಜಾತಿ ಭೇದ ತಪ್ಪು, ಜಾತಿ ವ್ಯವಸ್ಥೆ ತಪ್ಪಲ್ಲ. ಯಾಕಂದರೆ ಅದನ್ನು ನಮ್ಮ ಋಷಿಮುನಿಗಳೆಲ್ಲ ಮಾಡಿದಂಥದ್ದು. ತುಂಬ ಸಂತೋಷ. ಈಗಷ್ಟೇ ಗಣೇಶ್ ರಾಯರು ಹೇಳಿದರು, ನಾವು ಒಂದು ಪಾಸಿಟಿವ್ ಆಗಿ ಥಿಂಕ್ ಮಾಡಬೇಕಂತೆ. ನಾವು ಪಾಸಿಟಿವ್, ನಾವು ಧನಾತ್ಮಕವಾಗಿ ಚಿಂತನೆಯನ್ನು ಮಾಡಬೇಕು, ಪಾಸಿಟಿವ್. ನಾವಿವತ್ತು ದೊಡ್ಡ ದುರಂತ ಏನಂತ ಹೇಳಿದರೆ, ನಾವು ನೆಗೆಟಿವ್ ಕನೆಕ್ಟ್ ಆಗ್ತಾ ಇದ್ದೇವೆ.
ನಮ್ಮ ದೇವಸ್ಥಾನಗಳು, ಮಠ ಮಂದಿರಗಳು ಒಂದು ಡಿವೈನ್ ಎನರ್ಜಿ ಪಾಸಿಟಿವ್ ಅನ್ನು ಕನೆಕ್ಟ್ ಮಾಡುವಂಥ ದೊಡ್ಡ ಕೆಲಸ ಮಾಡಬೇಕು, ಅದನ್ನು ಮಾಡುವಂಥ ಕೆಲಸ ಮಾಡಬೇಕು. ನೋಡಿ, ಈಗಷ್ಟೇ ಗಣೇಶ್ ರಾಯರು ಹೇಳಿದರು ಏನಂತೇಳಿದ್ರೆ, ಈ ಸಮಾಜದಲ್ಲಿ ನಮಗೆ ನೆಗೆಟಿವ್ ಬರ್ತದೆ ಅಂತೇಳಿ. ಅದು ಸಾಮಾನ್ಯ, ನೆಗೆಟಿವ್ ಬಂದೇ ಬರ್ತದೆ. ಆದರೆ ಅದನ್ನು ನಾವು ಏನು ಮಾಡಬೇಕಂತೇಳಿ, ಒಬ್ಬ ಶತ್ರು ನಮಗೆ ಕಲ್ಲು ಬಿಸಾಡಿದರೆ ಅದನ್ನು ನಾವು ಬಿಸಾಡುವುದಲ್ಲ, ಅದನ್ನು ಫೌಂಡೇಶನ್ ಸ್ಟೋನ್ ಮಾಡಬೇಕು. ಅದರಲ್ಲಿ ನಾವು ಬಿಲ್ಡಿಂಗ್ ಕಟ್ಟುವಂಥ ಕೆಲಸವನ್ನು ನಾವು ಮಾಡಬೇಕು. ಅದು ಭಾರಿ ಇಂಪಾರ್ಟೆಂಟ್ ಆಗುವಂಥದ್ದು. ಸಣ್ಣ ಉದಾಹರಣೆ ಹೇಳ್ತೇನೆ, ಇದನ್ನು ಎಷ್ಟು ಹೊತ್ತು ಮಾತಾಡಬೇಕಂತ ಗೊತ್ತಿಲ್ಲ, ಯಾಕಂತ ಹೇಳಿದರೆ ತುಂಬ ಹಿರಿಯರಿದ್ದಾರೆ, ನನ್ನನ್ನು ಅತ್ಯಂತ ಪ್ರೀತಿಸುವ ಅಪ್ಪನ್ನೆಗ್ಡಿದ್ದಾರೆ. ಬಹುಶಃ ನಾನು ಗಣೇಶ್ ರಾಯರೇ, ನಾನು ದೊಡ್ಡ ದೊಡ್ಡ ರೌಡಿಗಳಿಗೆ, ದೊಡ್ಡ ದೊಡ್ಡ ರಾಜಕೀಯ ವ್ಯಕ್ತಿಗಳು, ಆಫೀಸರ್ಗಳಿಗೆ, ಯಾರಿಗೆ ನಾನು ಪೊಲೀಸ್ ಯಾರಿಗೂ ಕೇರ್ ಮಾಡೋದಿಲ್ಲ. ಆದರೆ ನನಗೆ ಅಪ್ಪನೆಗ್ರು ಫೋನ್ ಬಂದ ಕೈಕಾಲು ನಡಗಲಿಕ್ಕೆ ಪ್ರಾರಂಭ ಆಗ್ತದೆ. ನನಗೆ ನನ್ನ ಅತ್ಯಂತ ಗೌರವಿಸುವಂಥ ವ್ಯಕ್ತಿ ಅಪ್ಪನ್ನೆಗ್ರಿದ್ದಾರೆ. ನಾನು ಜಿ ಶಂಕರ್, ನಾನು ಅತ್ಯಂತ ಪ್ರೀತಿಸುವಂಥ ನನ್ನ ವ್ಯಕ್ತಿಗಳಿದ್ದಾರೆ, ವೇದಿಕೆಯಲ್ಲಿದ್ದಾರೆ. ನಾವು ಪಾಸಿಟಿವ್ ಮಾತಾಡಬೇಕು, ಪಾಸಿಟಿವ್ ಹೇಗೆ ಪಾಸಿಟಿವ್ ಮಾಡಬೇಕಂತ ಹೇಳ್ತೇನೆ ನೋಡಿ. ಸಣ್ಣ ಉದಾಹರಣೆ, ನಾವು ಕಾಲೇಜಲ್ಲಿರುವಾಗ ಒಬ್ಬರು ಮಾಸ್ಟ್ರಿಗೆ ಭಾರಿ ಒಂದು ಅಧಿಕ ಪ್ರಸಂಗ. ಅವ್ರು ಏನಂತೇಳಿ, ಒಬ್ಬ ನಮ್ಮ ಪಕ್ಕದಲ್ಲಿ ಬೆಂಚಲ್ಲಿ ಕೂತಿದ್ದ ಸಣ್ಣರೆ, ಅವ ಯಾವತ್ತು ಸೊನ್ನೆ ತೆಗೆಯುವುದು, ಇವರು ತಮಾಷೆ ಮಾಡುದು, ಕೋಳಿ ಮೊಟ್ಟೆ ಕೋಳಿ ಮೊಟ್ಟೆ ಅಂತ ಕರೆಯುವುದು ಅವನನ್ನು. ನೀವು ನಂಬಲಿಕ್ಕಿಲ್ಲ, ಮೊನ್ನೆ ನಾನು ಕಾರ್ಯಕ್ರಮದಲ್ಲಿ ಅಧ್ಯಕ್ಷ ಅವ, ನಾನು ಕೇಳಿದೆ, ನೀನು ಏನು ಮಾರ್ರೆ ಇಷ್ಟು ಹಣ ಹೇಗೆ ಮಾಡಿದೆ ಅಂತ ಕೇಳಿದೆ. ನಾನು ದೊಡ್ಡ ಕೋಳಿ ಫಾರ್ಮ್ ಮಾಡಿದ್ದೇನೆ ಈಗ. ನಾನು ಹೇಳಿದ ಪ್ರೇರಣೆ ಯಾರು ಅಂತ ಕೇಳಿದಾಗ ಟೀಚರೇ ನನ್ನ ಪ್ರೇರಣೆ ಅಂತ ಹೇಳ್ತಾನೆ. ಅವರು ಕೋಳಿ ಮೊಟ್ಟೆ ಕೋಳಿ ಮೊಟ್ಟೆ ಹೇಳಿದ್ರು, ಇವಾಗ ಕೋಳಿ ಫಾರ್ಮ್ ಮಾಡಿ ತೋರಿಸಿದ, ಕೋಟಿಗಟ್ಟಲೆ ಹಣ ಈಗ ನನಗಿಂತ ದೊಡ್ಡದಿದ್ದಾನೆ. ಪಾಸಿಟಿವ್, ನಾವು ಪಾಸಿಟಿವ್ ಆಗಿ ಧನಾತ್ಮಕವಾಗಿ ಕೊಂಡೋಗುವಂಥದ್ದು. ಇನ್ನೊಬ್ಬ ಹುಡುಗನಿಗೆ ಹೇಳಿದ್ರು, ಕೈಕಂಜಿ ಮೇಪರೆ ಪೋ ಅಂತೇಳಿ, ದನ ಮೇಯಿಸ್ಲಿಕ್ಕೆ ಹೋಗು, ದನ ಮೇಯಿಸ್ಲಿಕ್ಕೆ ಹೋಗು. ಮೊನ್ನೆ ನೋಡ್ತೇನೆ, ನನಗಿಂತ ದೊಡ್ಡ ಗಾಡಿಯಲ್ಲಿ ಇದ್ದಾನೆ. ಕೇಳಿದೆ ಏನಂತೇಳಿ, ದೊಡ್ಡ ದನದ 400-500 ದನದ ಫಾರ್ಮ್ ಮಾಡಿ ಕೋಟಿಗಟ್ಟಲೆ ಸಂಪಾದನೆ ಮಾಡಿದ. ಇನ್ನೊಬ್ಬ ಹುಡುಗನ ಹೇಳ್ತಾ ಇದ್ರು, ಕಲ್ಲೊಡಿಲಿಕ್ಕೆ ಹೋಗು, ಕಲ್ಲೊಡಿಗೆ ನಿನಗೆ ವಿದ್ಯೆ ಹತ್ತುದಿಲ್ಲ ಅಂತೇಳಿ. ಮೊನ್ನೆ ನೋಡಿದೆ ನಾನು ಅವನ ಹತ್ರ ಕೇಳಿದಾಗ ಹೇಳಿದ, ಡೊನೇಷನ್ ಕೊಟ್ಟು ಡಾಕ್ಟ್ರ್ ಕಲ್ತು ಮೊನ್ನೆ ಇತ್ತೀಚೆಗೆ ಯಾವ ಮಾಸ್ಟ್ರು ಆ ಕಲ್ಲು ಹೊಡಿಲಿಕ್ಕೆ ಹೋಗು ಅಂತ ಹೇಳಿದ್ರು, ಅವರ ಕಿಡ್ನಿಯ ಕಲ್ಲನ್ನು ಉಡಿ ಮಾಡಿ ಬಿಟ್ಟವ. ಪಾಸಿಟಿವ್. ಶಾಲೆಗೆ ಬಿಲ್ ಗೇಟ್ಸ್ ಯಾವ ಶಾಲೆಗೆ ಹೋಗಿದ್ದಾನೆ, ಶಾಲೆ ಬಾಗಿಲೇ ನೋಡಲಿಲ್ಲ ಬಿಲ್ ಗೇಟ್ಸ್. ಇವ್ರು ಹೇಳಿದ್ರು ನಮ್ಮ ಹಿರಿಯರು. ಥಾಮಸ್ ಆಲ್ವಾ ಎಡಿಸನ್ ಶಾಲೆಯಿಂದ ವರ್ಗ ಹಾಕಿದ್ರು, ಎಷ್ಟು ದೊಡ್ಡ ವ್ಯಕ್ತಿ ಆದ. ಇವತ್ತು ಗಣೇಶ್ ರಾಯರು ಹೇಳಿದ್ರು, ನಾನು ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಕಲ್ತು ಬಂದಿದ್ದೇನೆ ಅಂತೇಳಿ. ನನಗೆ ಇವತ್ತು ಮನ ತುಂಬಿ ಬರ್ತದೆ. ಇವತ್ತು ಕನ್ನಡ ಶಾಲೆ ನಮ್ಮ ಸಂಸ್ಕೃತಿಯ ಕೇಂದ್ರ ಬಿಂದು. ಕನ್ನಡ ಶಾಲೆ ಗುರುಕುಲ ಮಾದರಿಯ ಶಿಕ್ಷಣ ಇತ್ತು. ಈಗಷ್ಟೇ ಹಸ್ರಣ್ಣರು ಹೇಳಿದರು, ಗುರುಕುಲ ಮಾದರಿಯ ಶಿಕ್ಷಣ ವ್ಯವಸ್ಥೆ ಇತ್ತು. ಗುರುಕುಲ ಮಾದರಿಯ ಶಿಕ್ಷಣ ವ್ಯವಸ್ಥೆ ತಪ್ಪಿದ ನಂತರ ನಮ್ಮ ಸಂಸ್ಕೃತಿಯನ್ನು ಸ್ವಲ್ಪ ಆದರೂ ಎತ್ತಿ ಹಿಡಿದಿದ್ರೆ ಅದು ನಮ್ಮ ಕನ್ನಡ ಶಾಲೆಗಳು. ಕನ್ನಡ ಶಾಲೆ ಇವತ್ತು ಕನ್ನಡ ಶಾಲೆ ಮುಚ್ಚುತ್ತಾ ಇದೆ. ಕನ್ನಡ ಶಾಲೆ ಮುಚ್ಚಿದ್ರೆ ನಮ್ಮ ಸಂಸ್ಕೃತಿ ಮುಚ್ಚಿದಂತೆ ಅಂತೇಳಿ ಹೇಳ್ತೇನೆ ನಾನು. ಕನ್ನಡ ಶಾಲೆ ಇವತ್ತು ಬಹುತೇಕ ಪ್ರೈಮರಿ ಶಾಲೆಯ ಮಾಸ್ಟರ್ ಬಗ್ಗೆ ಹೇಳಿದರು. ಇವತ್ತು ನಾವು ಎಣಿಸ್ತೇವೆ ದೊಡ್ಡ ಇಂಗ್ಲೀಷ್ ಮೀಡಿಯಂ ಕಾನ್ವೆಂಟ್ ಎಜುಕೇಟರ್ಲಿ ಕಟ್ಟಿ ಓದವರೆಲ್ಲ ದೊಡ್ಡ ಸಂಗತಿಗೆ ಅಂತೇಳಿ. ನೀವು ಲೆಕ್ಕ ತೆಗೆದು ನೋಡಿ, ಬಹುಶಃ ಬಹುತೇಕ ಸಾಧನೆ ಮಾಡಿದರು ದೊಡ್ಡರಾದವರು ಎಲ್ಲ ಕನ್ನಡ ಶಾಲೆಯಿಂದ ಕಲ್ತವರು ಅಂತೇಳಿ ನನಗೆ ಹೆಮ್ಮೆ ಆಗ್ತಾ ಇದೆ. ಇವತ್ತು ಬಾಂಬೆಯಿಂದ ಕಮಲಾದೇವಿ ಪ್ರಸಾದ ಅಸ್ರಣ್ಣರೊಂದು ಮಾತು ಹೇಳಿದರು, ನನಗೆ ತುಂಬ ಆನಂದ ಬಂತು. ನನಗೆ ಆ ಕಟೀಲಲ್ಲಿ ಇವರ ತಮ್ಮ ಅಣ್ಣ ಒಂದು ನನಗೆ ತುಂಬ ಆನಂದ ಆಯಿತು ನೋಡಿ. 2ನೇ ಕ್ಲಾಸ್ 3ನೇ ಕ್ಲಾಸ್ ಹೈಯರ್ ಪ್ರೈಮರಿ ಕ್ಲಾಸಲ್ಲಿ ಕಲಿತು ಬಾಂಬೆಗೆ ಹೋಗಿ ಹೋಟೆಲ್ ಮಾಡಿ ಕೋಟಿಗಟ್ಟಲೆ ಸಂಪಾದನೆ ಮಾಡಿ ಇವತ್ತು ಅವಿಭಜಿತ ದಕ್ಷಿಣ ಕನ್ನಡ ಜಿಲ್ಲೆಗೆ ಕೋಟಿ ಕೋಟಿ ಹಣ ಬರುದಿದ್ರೆ ಅವು ಕನ್ನಡ ಶಾಲೆಯಿಂದ ಕಲಿತಂತವರಿಂದ ಅಂತ ಹೇಳಲಿಕ್ಕೆ ನನಗೆ ತುಂಬ ಹೆಮ್ಮೆ ಇದೆ. APJ Abdul Kalam ಎಷ್ಟು ದೊಡ್ಡ ವ್ಯಕ್ತಿ. APJ Abdul Kalam ಒಂದು ಕಡೆಯಲ್ಲಿ ಹೇಳ್ತಾರೆ, ನನ್ನ ಜೀವನದಲ್ಲಿ ನಾನು ಇಷ್ಟು ದೊಡ್ಡ ವ್ಯಕ್ತಿ ಆಗ್ಲಿಕ್ಕೆ ಕಾರಣ ಏನಂತ ಹೇಳಿದ್ರೆ ಹೈಯರ್ ಪ್ರೈಮರಿ ಶಾಲೆಯ ಮಾಸ್ಟರ್ ಸುಬ್ರಹ್ಮಣ್ಯ ಅಯ್ಯರ್ ನನ್ನ ಜೀವನಕ್ಕೆ ಕಾರಣ ಅನ್ನುವಂಥ ಮಾತನ್ನು ಹೇಳ್ತಾರೆ. ಇವತ್ತು ಕನ್ನಡ ಶಾಲೆಗಳು ಮುಚ್ತಾ ಇದೆ, ಬೇಸರ ಆಗ್ತದೆ. ಇದನ್ನು ನಮ್ಮ ಸಂಸ್ಕೃತಿ, ನಾವು ಸಂಸ್ಕೃತಿಯಿಂದ ಎಲ್ಲ ವಿದೇಶಿ ಸಂಸ್ಕೃತಿ ಹತ್ರ ಹೋಗ್ತೇವೆ. ಯಾಕೆ ವಿದೇಶಿ ಸಂಸ್ಕೃತಿ ಎಲ್ಲಿ ಬರ್ತದೆ? ಈಗಷ್ಟೇ ಹೇಳಿದರು, ದಾರಿಯಲ್ಲಿ ನಾವು ಭಜನೆ ಮಾಡ್ತಾ ಇದ್ದೇವೆ ಅಂತೇಳಿ. ಮುಂಚೆ ನಾವು ಹೋಗುವಾಗ ದಾರಿಯಲ್ಲಿ ಗದ್ದೆ ಹುಣಿಯಲ್ಲಿ ಹೋಗುವಾಗ ತಾಳಗಳ ಶಬ್ದಗಳು ಕೇಳ್ತಾ ಇತ್ತು. ಇವತ್ತು TV ಸೀರಿಯಲ್ಗಳ ಶಬ್ದಗಳು ಕೇಳ್ತಾ ಇದೆ. ನಮ್ಮ ಸಂಸ್ಕೃತಿಯನ್ನು ಏನಾದರೂ ಹಾಳು ಮಾಡಿದರೆ ಅದು TV ಸೀರಿಯಲ್ಗಳು. ಅದು TV serial ಅಲ್ಲ, ಸೀರಿಯಲ್ ಕಿಲ್ಲರ್ ಅಂತ ಹೇಳ್ತೇನೆ ನಾನು. ಅದು ಕಿಲ್ಲರ್, ಅದು ನಮ್ಮ ಸಂಸ್ಕೃತಿಯನ್ನು. ಬೇಸರ ಆಗ್ತದೆ ನಮಗೆ ಆ TV serial ನೋಡಿ. ಯಾರಿಗಾದ್ರೂ ಒಬ್ಬನಿಗೆ ಒಂದು ಗಂಡ, ಒಂದು ಹೆಂಡತಿ, ಅಥವಾ ಒಂದು ಮನೆ ಉಂಟ ನೋಡಿ. ಪ್ರಾರಂಭ ಆಗುವಾಗ ಸೀರಿಯಲ್ ಇಡೀ ಕುಟುಂಬ ಒಟ್ಟಿಗಿರ್ತದೆ. ಅದು 2 ವರ್ಷ ಕಳೆದು ಮುಚ್ಚುವಾಗ 20 ಮನೆ ಆಗ್ತದೆ. ಆ ಸೀರಿಯಲ್ ನೋಡಿ ಒಬ್ಬ ಅದರಲ್ಲಿ ಒಂದು 3-4 ಪಾಯಿಂಟ್ ಇರುವುದು ನೋಡಿ. ಅತ್ತೆ ಆಲೋಚನೆ ಮಾಡುದು, ಮಗಳಿಗೆ ವಿಷಯ, ಈ ಸೊಸೆಗೆ ವಿಷಯ ಯಾವಾಗ ಕೊಡುದು ಅಂತೇಳಿ. ಸೊಸೆ ಆಲೋಚನೆ ಮಾಡುದು, ಅತ್ತೆಗೆ ವಿಷಯ ಹೇಗೆ ಕೊಡುದು ಅಂತೇಳಿ. ಇದು ಆಲೋಚನೆ ಮಾಡಲಿಕ್ಕೆ ಒಂದು ವಾರ, ವಿಷ ಹುಡುಕಲಿ ಒಂದು ವಾರ, ವಿಷ ಕೈಯಲ್ಲಿ ಹಿಡಿಲಿಕ್ಕೆ ಒಂದು 10-20 ವಾರ, ಅದರದ್ದು ಏನು ಹೇಳ್ತಾರೆ ಮುಚ್ಚಳ ತೆಗಿಲಿಕ್ಕೆ ಒಂದು 10 ವಾರ, ವಿಷ ಕುಡಿಲಿಕ್ಕೆ ಒಂದು 10 ವಾರ, ಆವಾಗ ನಾವು ಸತ್ತೋಗ್ತೇವೆ ನಾವು. ಇದೆಲ್ಲ ಸೀರಿಯಲ್ಗಳು. ಅದರ ಇಡನ್ ಎಜೆಂಡಾ ಗೊತ್ತಿಲ್ಲ ನಮಗೆ. ಇದನ್ನು ಹೇಳಿ ನಾನು ನಿಲ್ಲಿಸ್ತೇನೆ. ನೋಡಿ, ಸೀರಿಯಲ್ಗಳಲ್ಲಿ ಯಾಕೆ ಆ ಥರ ಆಗ್ತಾ ಇದೆ ಅಂತೇಳಿದರೆ, ಆ ಸೀರಿಯಲ್ ಸ್ಪಾನ್ಸರ್ ಮಾಡುವವರು ಎಲ್ಲ ವಿದೇಶಿ ಇಂಟರ್ನ್ಯಾಷನಲ್ ಕಂಪನಿಗಳು. ಅವರಿಗೆ ನಾವು ಒಂದು ಮನೆಯಲ್ಲಿದ್ದರೆ ಒಂದು TV ಸಾಕಾಗ್ತದೆ, ಒಂದು ವಾಷಿಂಗ್ ಮೆಷಿನ್ ಸಾಕಾಗ್ತದೆ, ಒಂದು ಮಿಕ್ಸಿ ಸಾಕಾಗ್ತದೆ. ಆದರೆ ನಾವು 10 ಮನೆ ಆದರೆ 10 ವಾಷಿಂಗ್ ಮೆಷಿನ್ ಸೇಲ್ ಆಗ್ತದೆ, 10 TV sale ಆಗ್ತದೆ. ಇದು ನಮ್ಮ ಹಿಂದೂ ಧರ್ಮವನ್ನು, ನಮ್ಮ ಮನೆಯನ್ನು ಒಡೆಯುವಂಥ ದೊಡ್ಡ ಎಜೆಂಡಾ ಅದು. ಆ ಸೀರಿಯಲಲ್ಲಿ ಬರುವಂಥ ಅಡ್ವರ್ಟೈಸ್ಮೆಂಟ್ ಇದೆ ನೋಡಿ, ಸ್ಪಾನ್ಸರ್ ಮಾಡೋರಿದ್ದಾರೆ ನೋಡಿ, ನೀವು ಆ ಪಿಕ್ಚರ್ ಆ್ಯಕ್ಟರ್ ಇದ್ದಾರೆ ನೋಡಿ, ಆ ಅಡ್ವರ್ಟೈಸ್ಮೆಂಟ್ ಇಲ್ಲ ಆ ಒಬ್ಬ ಪಿಕ್ಚರ್ ಆ್ಯಕ್ಟರ್ನ ಕಾಲರ್ ಹಿಡಿದು ನೀವು ಕೇಳಿ, ನೀವು ಆ ಪ್ರಾಡಕ್ಟನ್ನು ಯೂಸ್ ಮಾಡ್ತೀರಾ ಕೇಳಿ ಅಂತೆ. ಒಬ್ಬ ಯೂಸ್ ಮಾಡುವುದಿಲ್ಲ, ಒಬ್ಬನೇ ಒಬ್ಬ ಪಿಕ್ಚರ್ ಆ್ಯಕ್ಟರ್ ಅದನ್ನು ಯೂಸ್ ಮಾಡುವುದಿಲ್ಲ. ಬೆಳಿಗ್ಗೆ ಒಬ್ಬಳು ಬರ್ತಾಳೆ, ನಿಮ್ಮ ಪೇಸ್ಟಲ್ಲಿ ಉಪ್ಪಿದೆ ಅಂತ ಹೇಳ್ತಾಳೆ. ನೋಡಿ ನೋಡಿ ಮನೆಗೋಗಿ, ನಮ್ಮ ಅಜ್ಜ ನಮ್ಮ ಮುತ್ತಜ್ಜ ಹಳದಿ ಮಸಿ ಉಪ್ಪು ಹಾಕಿ ಹಲ್ಲು ತಿಕ್ತಾ ಇದ್ರು. 85 ವರ್ಷ ಆದರೂ ಒಂದು ದಿನ ಡೆಂಟಿಸ್ಟ್ ಇಲ್ಲ, ಡಾಕ್ಟರ್ ಇಲ್ಲ, ಅಷ್ಟು ಗಟ್ಟಿ ಇತ್ತದು. ಈಗ ಇವಳು ಬಂದು ಉಪ್ಪಿದೆ ಕೇಳ್ತಾಳೆ. ಇವಳು ಉಪ್ಪಿದೆ ಕೇಳುದಲ್ಲ, ಈಗಿನ ಯುವಕರಲ್ಲಿ ಕೇಳಬೇಕು, ಅಲ್ಲಿದೆಯಾ ಕೇಳಬೇಕು, ಅಲ್ಲೇ ಇಲ್ಲ ಈಗ ಮಕ್ಕಳಿಗೆ. ಏನು ಹೇಳ್ತೀನಿ, ತುಂಬ ಜನ ಹೆಣ್ಮಕ್ಳಿದ್ದೀರಿ ನೀವು, ಬೇಸರ ಮಾಡಿ, ನಿಮಗೊಂದು ಸಣ್ಣ ಕಿವಿ ಮಾತು. ಇನ್ನೊಂದು ಬರ್ತದೆ ನೋಡಿ, ಪೇರ್ ಅಂಡ್ ಲವ್ಲಿ. ನೀವು ಪೇರ್ ಅಂಡ್ ಲವ್ಲಿ ಹಚ್ಚಿ ಎಲ್ಲ ಬಿಳಿ ಆಗ್ತೀರಿ ಅಂತೇಳಿ ನಮ್ಮನ್ನು ಎಷ್ಟು ಮಂಗ ಮಾಡ್ತಾರೆ ನೋಡಿ, ನಿಮ್ಮನ್ನು ಹೆಂಗಸರನ್ನು ಎಷ್ಟು ಮಂಗ ಮಾಡ್ತಾರೆ ನೋಡಿ. ಆ ಪೇರ್ ಅಂಡ್ ಲವ್ಲಿ ಹಚ್ಚಿ ಬಿಳಿ ಆಗುದಿದ್ರೆ ದಕ್ಷಿಣ ಆಫ್ರಿಕಾದಲ್ಲಿ ಒಬ್ಬರು ಕಪ್ಪಿರ್ತಿರ್ಲಿಲ್ಲ, ಎಲ್ಲ ಪೇರ್ ಅಂಡ್ ಲವ್ಲಿ ಅಲ್ಲಿಗೆ ಹೋಗ್ತಿತ್ತು. ಎಷ್ಟು ಆಲೋಚನೆ. ಮೊನ್ನೆ ಟಿವಿಯಲ್ಲಿ ನೋಡಿ, ಹಮಾಮ್ ಸೋಪ್ ನಿಮ್ಮ ನಂಬಿಕೆಯ ಪ್ರತೀಕ. ಶಾಲೆಗೆ ಒಬ್ಬ ಹುಡುಗಿ ಹೇಳಿದ್ದಂತೆ, ನನಗೆ ಪರೀಕ್ಷೆ ಏನು ಮಾಡ್ತಾ, ತಾಯಿ ಒಂದು ಹಮಾಮ್ ಸೋಪ್ ಕೊಟ್ಟಂತೆ, ನಂಬಿಕೆಯ ಪ್ರತೀಕ ಹೋಗು ಬರೀ ಅಂತೆ. ಈಗಿದ್ರೆ ನಮ್ಮ ಉಸೇನ್ ಬೋಲ್ಟ್ ಸಹ ಒಂದು ಹಮಾಮ್ ಸೋಪನ್ನೇ ಎಷ್ಟು 10.4 ಏನೋ ಮೀಟರ್ ಓಡ್ತಿದ್ದೆ, ಈಗ ಜಾಸ್ತಿ ಓಡ್ತಿದ್ದೆ. ಈಗ ಅದೆಲ್ಲ ಆಗ್ತದ ಆಗುವಂತ. ಓ, ಮೊನ್ನೆ ಒಂದು ಬಾಲಚಂದ್ರ ಭಟ್ರೆ, ಮೊನ್ನೆ ಒಬ್ಬರು ಹೀಗೆ ಕಾರ್ಯಕ್ರಮ ಆಯಿತು, ನನಗೆ 4-5 ಕಾರ್ಯಕ್ರಮ ಇತ್ತು. ನಾನು ಹೇಳಿದೆ ನನಗೆ ಬೇಗ ಹೋಗ್ಬೇಕು, ಏನು ಕೂಡುವುದಿಲ್ಲ, ನನಗೆ ಆರೋಗ್ಯ ಅಷ್ಟು ಸರಿ ಇಲ್ಲ, ಸ್ವಲ್ಪ ವೀಕ್ನೆಸ್ ಇದೆ, ನಾನು ಬೇಗ ಹೋಗ್ತೇನೆ. ಆವಾಗ ಬಂದ್ಲು ಒಬ್ಬ ಬಂದು ಅಧ್ಯಕ್ಷರು ಬಂದು ಹೇಳಿದರು, ಕೈಯೆಲ್ಲ ನೋಡಿದರು, ಟೆಸ್ಟ್ ಮಾಡಿದರು. ಅಚ್ಚಾ ಸ್ವಾಮೀಜಿ ನೀವು ಭಾರಿ ವೀಕ್ ಆಗಿದ್ದೀರಿ, ಏನು ಶಕ್ತಿ ಇಲ್ಲ, ನಿಶಕ್ತಿಯಾಗಿ ಬಿಟ್ಟಿದ್ದೀರಿ, ನೀವೊಂದು ಕೆಲಸ ಮಾಡಬೇಕು, ನೀವು ಓಟ್ಸು ತಿನ್ನಬೇಕು ಅಂತ ಹೇಳಿದರು. ಓಟ್ಸು ನಮ್ಮ ಮಕ್ಕಳಿಗೆ ನೋಡಿ, ಅದನ್ನು ಮಾಡುವ ಸ್ಟೈಲ್ ನೋಡಿ, ಅದನ್ನು ಬಿಸಿ ಮಾಡಿ ಯಾವ ವಿಟಮಿನ್ ಇಲ್ಲ. ನಮ್ಮ ಮಕ್ಕಳಿಗೆ ಅನ್ನ ತಿನ್ಲಿಕ್ಕಾಗುವುದಿಲ್ಲ, ನಮ್ಮ ಮಕ್ಕಳಿಗೆ ಸಿರಿಧಾನ್ಯ ತಿನ್ಲಿಕ್ಕಾಗುವುದಿಲ್ಲ, ನವಧಾನ್ಯಗಳನ್ನು ತಿನ್ಲಿಕ್ಕಾಗುವುದಿಲ್ಲ. ಆದಷ್ಟು ನಮ್ಮ ಮಕ್ಕಳಿಗೆ ಓಟ್ಸು ಅದಲ್ಲ, ನಮ್ಮ ಋಷಿ ಪರಂಪರೆ, ನಮ್ಮ ಹಿರಿಯರು ಏನು ಹಾಕಿ ಕೊಟ್ಟಿದ್ದಾರೆ ಗಂಜಿಯೋ ಅಥವಾ ನಮ್ಮ ಸಿರಿಧಾನ್ಯಗಳನ್ನು ತಿನ್ನುವಂಥ ವ್ಯವಸ್ಥೆಯನ್ನು ಮಾಡಿ. ನಮ್ಮ ಎಲ್ಲ ಸಂಸ್ಕೃತಿ, ನಮ್ಮ ಬದುಕು ಎಲ್ಲವೂ ಹಿಂದೂ ಸಂಸ್ಕೃತಿಯ ಚೌಕಟ್ಟಲ್ಲಿರುವಂಥ ವ್ಯವಸ್ಥೆಯನ್ನು ಮಕ್ಕಳಿಗೆ ನೀವು ಕಲಿಸಬೇಕು. ಅವಳು ಹೇಳಿದರು ಓಟ್ಸ್ ತಿನ್ನಿ ಅಂತೇಳಿ. ನೀವು ಅಡ್ವರ್ಟೈಸ್ಮೆಂಟ್ ನೋಡಿ ಸ್ವಾಮೀಜಿ ಅಂತೆ. ನಾನು ನೋಡಿದೆ ಅಡ್ವರ್ಟೈಸ್ಮೆಂಟ್. ಆ ಅಡ್ವರ್ಟೈಸ್ಮೆಂಟ್ ಭಾರಿ ತಮಾಷೆ ಇದೆ. ಒಬ್ಬಳು ಪಿಕ್ಚರ್ ಆಕ್ಟರ್ ಇದ್ದಾಳೆ ಬಾಂಬೆಯಲ್ಲಿ, ಕರಿಷ್ಮಾ ಕಪೂರ್. ಅವಳು ಬಂದು ಹೇಳುದು, ನೀವೆಲ್ಲ ಓಟ್ಸ್ ತಿನ್ನಿ, ನೀವು ನನ್ನಾಗೆ ಆಗ್ತೀರಿ ಅಂತೇಳಿ. ಒಬ್ಬನೇ ಒಬ್ಬ ಓಟ್ಸ್ ತಿಂದು ಕರಿಷ್ಮಾ ಕಪೂರ್ ಥರ ಆದದ್ದು ಇದೆಯಾ? ಯಾಕೆ ನಮಗೆ ಕರಿಷ್ಮಾ ಕಪೂರ್ ಥರ ಆಗಬೇಕು? ನಾವು ನಮ್ಮಂತ ಆಗಬೇಕು. ಯಾಕೆ ನಮಗೆ ಕರಿಷ್ಮಾ ಕಪೂರ್? ಇನ್ನೊಂದು ಕಡೆ ಒಂದು ಮಾತು ಹೇಳ್ತೇನೆ ನೋಡಿ, ಎಲ್ಲ ಇದು ಭಾರಿ ತಮಾಷೆ ಇದೆ ನೋಡಿ. ಒಂದು ಲಾರಿ ಗುಂಡಿಗೆ ಬೀಳ್ತದೆ. ಲಾರಿ ಗುಂಡಿಗೆ ಬಿದ್ದಾಗ 20 ಜನ ಬರ್ತಾರೆ, 10 ಜನ ಆಚೆ ಸೈಡ್, 20 ಜನ ದೂಡ್ಲಿಕ್ಕೆ ಹಗ್ಗ ತಕ್ಕೊಂಡು. ಹಿಂದಿನಿಂದ 10 ಜನ ದೂಡ್ತಾರೆ, ಎದುರಿಂದ 10 ಜನ ಎಳೀತಾರೆ. ಲಾರಿ ಗುಂಡಿಯಿಂದ ಬರೋದಿಲ್ಲ, ಏನು ಮಾಡಿದರೆ ಬರೋದಿಲ್ಲ. ಆವಾಗ ಒಬ್ಬಳು ಬರ್ತಾಳೆ, ಕಾಜಲ್ ಅಗರವಾಲ್ ಅಂತೇಳಿ. ಇವಳು ಬಂದು ಶ್ಯಾಂಪು, ಗಾರ್ನಿಯರ್ ಶ್ಯಾಂಪು ಅದನ್ನು ತಲೆಗೆ ಹಚ್ಚಿ ತಲೆ ಕೂದಲು ಬಿಟ್ಟು 10 ಜನ ಎದುರು 10 ಜನ ಹಿಂದೆ ದೂಡಿದಾಗ ಬಾರದ ಗಾಡಿಗೆ ಇವಳು ಬಂಪರಿಗೆ ಕಟ್ಟಿ ಕೂದಲನ್ನು ಒಂದೇ ಮಿನಿಟಲ್ಲಿ ಎತ್ತಾಳೆ, ಗುಂಡಿಂದ ಬರ್ತದೆ ಲಾರಿ. ತಲೆ ಸರಿ ಉಂಟ ನಮ್ಗೆ ಎಲ್ಲಿಯಾದರೂ? ಮರು ದಿವಸ ನಾವು ಗಾರ್ನಿಯರ್ ಶ್ಯಾಂಪು. ನಮ್ಮ ಅಜ್ಜಿ ಯಾವ ಗಾರ್ನಿಯರ್ ಶಾಂಪು ಹಾಕಿದ್ರು? ಒಂದು 85 ವರ್ಷದ ಅಜ್ಜಿ ಒಂದು ಕಾಟನ್ ಸಾರಿ ಉಟ್ಟು ಪೇಟೆಗೆ ಬಂದ್ರೆ ಮದುಮಗಳ ತರ ಕಾಣ್ತಾ ಇದ್ರು, ಅಷ್ಟು ಅಷ್ಟು ಚಂದ ಕಾಣ್ತಾ ಇದ್ರು. ಆಗಿನ ಅಜ್ಜಿ ಬ್ಯೂಟಿ ಆಗಿದ್ರು, ಈಗಿನ ಬ್ಯೂಟಿ ಅಜ್ಜಿ ಆಗಿದ್ದಾರೆ, ಅಷ್ಟೇ ವ್ಯತ್ಯಾಸ. ಇದನ್ನೆಲ್ಲ ಬಿಟ್ಟು ನಾವು ಈ ಮಾಡರ್ನ್ ಏನು ವಿದೇಶಿ ಸಂಸ್ಕೃತಿಯನ್ನೆಲ್ಲ ಬಿಟ್ಟು ಸ್ವದೇಶ ಸ್ವಧರ್ಮ ಇದನ್ನು ಮಾಡುವ ಕೆಲಸ ಮಾಡಿ. ಆಗಷ್ಟೇ ಹೇಳಿದ ಹಾಗೆ ನಾವು ದೇವರಿಗೆ ಕನೆಕ್ಟ್ ಆಗುವಂಥ ಶ್ರೀಮದ್ ಶಂಕರಾಚಾರ್ಯರು ಹೇಳಿದ ಹಾಗೆ ಮಾಕುರುದನ ಜನ ಯೌವನ ಗರ್ವಂ ಹರೇತಿ ನಿಮೇಷಾತ್ ಕಾಲಹ ಸರ್ವಂ ಮಾಯಾಮಯಂ ಇದಂ ಅಖಿಲಂ ಬುದ್ಧ್ವಾ ಬ್ರಹ್ಮ ಪದಂ ತಾಂ ಪ್ರವಿಶ್ಯ ವಿದಿತ್ವ ಭಜ ಗೋವಿಂದಂ ಗೋವಿಂದಂ ಭಜ ಮೂಢಮತೆ. ಶ್ರೀಮದ್ ಶಂಕರಾಚಾರ್ಯರು ಹೇಳ್ತಾರೆ, ಹಣ ಇದೆ, ಪದವಿ ಇದೆ, ಯೌವನ ಇದೆ, ತಾಕತ್ತಿದೆ ಅಂತೇಳಿ ಅಹಂಕಾರ ಪಡಬೇಡ. ಮಾಕುರುದನ ಜನ ಯೌವನ ಗರ್ವ ಅರೇತಿ ನಿಮೇಷಾತ್ ಕಾಲಹ ಸರ್ವಂ ಈ ಕಾಲ ಎಲ್ಲವನ್ನು ನಾಶ ಮಾಡಿಬಿಡ್ತದೆ ಅನ್ನುವಂಥ ಮಾತೆ. ಭಜ ಗೋವಿಂದಂ ಗೋವಿಂದಂ ಭಜ ಮೂಢಮತೆ. ನಾವು ದೇವರನ್ನು ನೋಡಿ ನೆನೆಸ್ಬೇಕು. ನಾವು ಮಾಡುವುದು, ಉಣ್ಣುದು, ಉಡುವುದು ಎಲ್ಲವೂ ಭಗವಂತನ ಒಂದು ಕ್ರಿಯೆ ಆಗಬೇಕು. ಶ್ರೀಮದಾಜ ಮಧ್ವಾಚಾರ್ಯರ ಕುರು ಭುಂಕ್ತಜ ಕರ್ಮ ನಿಜಂ ನಿಯತಂ ಹರಿಪಾದ ವಿನಮ್ರಂ ಹೃದಯ ಸತತಂ ಹರಿರೇವ ಪರೋ ಹರಿರೇವ ಗುರು ಹರಿರೇವ ಜಗದ ಪಿತೃಮಾತ್ರ ಗತಿ ಅಂತ ಹೇಳ್ತಾರೆ ಶ್ರೀಮದ್ ಮಧ್ವಾಚಾರ್ಯ ಹೇಳ್ತಾರೆ. ನೀನು ಕೊಡುವುದು, ಉಣ್ಣುವುದು, ಉಡುವುದು ಎಲ್ಲವೂ ಕೃಷ್ಣಾರ್ಪಣ ಆಗಬೇಕನ್ನುವಂಥ ಮಾತನ್ನು ಶ್ರೀಮದ್ ಶಂಕರಾಚಾರ್ಯರು ಹೇಳ್ತಾರೆ. ಹಾಗೆ ನಾವೆಲ್ಲವನ್ನು ಬಿಟ್ಟು ನಾವು ಯಾವುದೇ ಅಹಂಕಾರ ಪಡದೆ ನಾವೆಲ್ಲರೊಂದು ಡಿವೈನ್ ಎನರ್ಜಿಯ ಕನೆಕ್ಟ್ ಆಗಬೇಕು. ನೋಡಿ, ಭಗವದ್ಗೀತೆಯಲ್ಲಿ ಕೃಷ್ಣ ಮೂರು ದಾರಿಗಳನ್ನು ಹೇಳ್ತಾನೆ. ಒಂದು ಜ್ಞಾನ ಮಾರ್ಗ, ಇನ್ನೊಂದು ಕರ್ಮ ಮಾರ್ಗ, ಇನ್ನೊಂದು ಭಕ್ತಿ ಮಾರ್ಗ. ಜ್ಞಾನ ಮಾರ್ಗ ಎಲ್ಲರಿಗೂ ಸುಲಭ ಅಲ್ಲ, ಕರ್ಮ ಮಾರ್ಗವೂ ಎಲ್ಲರಿಗೂ ಸುಲಭ ಅಲ್ಲ, ಆದರೆ ಭಕ್ತಿ ಮಾರ್ಗ ಎಲ್ಲರಿಗೆ ಸುಲಭವಾದಂಥ ಮಾರ್ಗ. ಶ್ರೀಮದ್ ಶಂಕರಾಚಾರ್ಯರು ವಿವೇಕ ಚೂಡಾಮಣಿ ಮೋಕ್ಷ ಕಾರ್ಯ ಸಮಗ್ರ ಸಮಗ್ರಾಭ್ಯಾಂ ಭಕ್ತಿರೇವ ಗರೀಯಸಿ ಅನ್ನುವಂಥ ಮಾತನ್ನು ಹೇಳ್ತಾರೆ. ಶ್ರೀಮದ್ ಶಂಕರಾಚಾರ್ಯರು ಅದನ್ನು ಒಪ್ತಾರೆ. ಏನಂತ ಹೇಳಿದರೆ ಭಕ್ತಿ ದೊಡ್ಡದಂತರ ಭಕ್ತಿ ಮಾರ್ಗ ಎಲ್ಲರಿಗೆ. ಆದ್ದರಿಂದ ಎಲ್ಲರೂ ಒಂದು ಸತ್ಸಂಗದಲ್ಲಿ ಇರುವಂಥ ಕೆಲಸ ಮಾಡಬೇಕು. ಒಟ್ಟಿಗೆ ಸತ್ಸಂಗದಲ್ಲಿ ಸತ್ಸಂಗತ್ವ ನಿಸ್ಸಂಗ ಭಗವದ್ಗೀತೆಯಲ್ಲಿ ಅಸಂಗ ಶಸ್ತ್ರೇಣ ದೃಢೇನ ಚಿತ್ವ ಅಂತೇಳಿ ಭಗವದ್ಗೀತೆ ಉಪಕ್ರಮ ಆಗ್ತದೆ. ಅಸಂಗ ಅಸಂಗ ನಾವು ಆತ್ಮದೊಟ್ಟಿಗೆ ಲೀನ ಆಗ, ನಾವು ಡಿವೈನ್ ಕನೆಕ್ಟ್ ಆಗುವಂಥ, ಡಿವೈನ್ ಕನೆಕ್ಟ್ ಆಗಬೇಕಾದ್ರೆ ಏನು ಮಾಡಬೇಕು? ನಾವು ನಮ್ಮ ಮಂತ್ರ ಜಪ ಅನುಷ್ಠಾನವನ್ನು ಮಾಡಬೇಕು, ರಾಮನಾಮ ಕೃಷ್ಣನಾಮದ ಸ್ಮರಣೆಯನ್ನು ಮಾಡುವಂಥ ದೊಡ್ಡ ಕೆಲಸವನ್ನು ನಾವು ಮಾಡಬೇಕು ಅಂತ ಕೆಲಸ. ನಾನು ತುಂಬ ಒತ್ತು ಮಾತಾಡಿದೆ, ಯಾಕಂದರೆ ಎಷ್ಟು ಮಾತಾಡಬೇಕು ಏನು ಮಾತಾಡಬೇಕಂತಲೇ ಗೊತ್ತಾಗ್ತಾ ಇಲ್ಲ. ಯಾಕಂತೇಳಿದರೆ ಎಷ್ಟೋ ಕಡೆ ಮೊನ್ನೆ ಒಂದು ಕಡೆಯಲ್ಲಿ ಹೋಗಿದೆ ಬಾಲ್ಭಟ್ರೆ, ಅವ್ರು ಹೇಳಿದರು, ಸ್ವಾಮೀಜಿ ನಿಮ್ಮ ಆಶೀರ್ವಚನ ಕೇಳಿಯೇ ಯೂಟ್ಯೂಬಲ್ಲಿ ಕೇಳಿಯೇ ನಾನು ಮಲಗುವುದು ಅಂತೇಳಿದರು. ನನಗೆ ಇವರು ಹೊಗಳ್ತಾರ ದೂರ್ತಾರ ಏನಂತಲೇ ನನ್ನ ಆಶೀರ್ವಚನ ಇವರನ್ನು ಎಬ್ಬಿಸ್ತದ ಮಲಗಿಸ್ತದ ಏನಂತಲೇ ಗೊತ್ತಾಗ್ತಾ ಇಲ್ಲ. ಒಂದು ವಿಚಿತ್ರ ಪ್ರಪಂಚ, ಏನಂತಲೇ ಗೊತ್ತಾಗ್ತಾ ಇಲ್ಲ. ಗಂಡಸರೆಲ್ಲ ಕೂದಲಿಡ್ಲಿಕ್ಕೆ ಪ್ರಾರಂಭ ಮಾಡಿದರೆ ಹೆಂಗಸರು ಕೂದಲು ಕಟ್ಲು ಮಾಡಲಿಕ್ಕೆ ಪ್ರಾರಂಭ ಮಾಡಿದ್ದಾರೆ, ಎಂತ ಅಂತಲೇ ಗೊತ್ತಾಗ್ತಾ ಇಲ್ಲ ನಮಗೆ ಏನು ಮಾಡೋದು. ಒಂದು ಕಡೆಯ ಒಂದು ಕತೆಗಳಿ ನಾನು ಒಂದು ವಿಚಿತ್ರ ಜಗತ್ತು ನೋಡಿ. ಒಬ್ಬ ರಾತ್ರಿ ನಿದ್ದೆಯಲ್ಲಿ ಕನಸು ಕಂಡಂತೆ, ಇಲಿ ನುಂಗಿದಾಗೆ ಕನಸು ಕಂಡ. ಇವನಿಗೆ ಒಂದು 20 ಡಾಕ್ಟ್ರ್ ಹತ್ರ ಹೋದ. ನಾನು ರಾತ್ರಿ ಕನಸಲ್ಲಿ ಇಲಿ ನುಂಗಿದಾಗೆ ಕಂಡಿತು ನನಗೆ, ಆ ಇಲಿಯನ್ನು ತೆಗಿಬೇಕು ಹೊಟ್ಟೆಯಿಂದ ಅಂತೇಳಿ. ಡಾಕ್ಟ್ರೆ ನಿಮಗೆ ಮಂಡೆ ಸರಿ ಇಲ್ಲ ಮಾರ್ರೆ, ಸುಮ್ಮನೆ ಕನಸಲ್ಲಿ ಬಿದ್ದನೆ ಎಂತ ತೆಗೆದು ನೀವು ಹೋಗಂತ ಕಲಿಸಿ. 18 ಜನ ಡಾಕ್ಟ್ರ್ ಹತ್ರ ಹೋದ. ಕಡೆಗೊಂದು ಡಾಕ್ಟ್ರ್ ಹತ್ರ ಹೋದಂತೆ. ನೋಡಿ ನೀವು 19ನೇ ಡಾಕ್ಟ್ರು, 18 ಡಾಕ್ಟ್ರು ಸರಿ ಇಲ್ಲ, ನೋಡಿ ನಾನೊಂದು ಇಲಿದು ನುಂಗಿದ್ದೇನೆ, ಇದನ್ನು ತೆಗೆದಾಗ ಅವನಿಗೆ ಗೊತ್ತಾಯ್ತು ಇವನಿಗೆ ಸ್ವಲ್ಪ ಮಂಡೆ ಸರಿ ಇಲ್ಲ, ಇವನಿಗೆ ಒಂದು ಸ್ವಲ್ಪ ಸೈಕಾಲಜಿಕಲ್ ಏನೋ ಪ್ರಾಬ್ಲಮ್ ಆಗಿದೆ ಅಂತೇಳಿ ಗೊತ್ತಾಗಿ ಇವ್ರು ಹೇಳಿದ್ರಂತೆ ಒಂದು ಕೆಲಸ ಮಾಡುವ, ಇಲ್ಲಿ ತೆಗೆಯುವುದು ಏನು ತೊಂದರೆ ಇಲ್ಲ, ಪ್ರಾಬ್ಲಮ್ ಇಲ್ಲ ಅಂತೇಳಿ ಕಂಪೌಂಡ್ರ್ ಹತ್ರ ಏನು ಅಡ್ಜಸ್ಟ್ ಮಾಡಿ ಎಕ್ಸ್ರೇ ತೆಗೆದು ಒಂದು ಇಲಿಯ ಚಿತ್ರವನ್ನೆಲ್ಲ ಎಕ್ಸ್ರೇಯಲ್ಲಿ ಮಾಡಿ, ನೋಡು ನಿನ್ನ ಇಲಿ ಇದೆ ಇದರಲ್ಲಿ, ನೀವು ಆದರೆ ಒಳ್ಳೆಯ ಡಾಕ್ಟ್ರ್ ಅಂತೇಳಿ ಒಪ್ಪಿದಂತೆ. ನಾಳೆ ಆಪ್ರೇಷನ್ ಅಂತೇಳಿ ಆಯಿತು. ಆಪ್ರೇಷನ್ ಅಂತೇಳಿ ಆಗುವಾಗ ಇಲಿ ತೆಗಿಲಿಕ್ಕೆ ಆಪರೇಷನ್ ಎಲ್ಲ ಮಾಡಿದರು. ಕಂಪೌಂಡರ್ ಹತ್ರ ಹೇಳಿದ್ರೆ ಪಕ್ಕದ ಮನೆಯವ್ರ ಒಂದು ಬೆಕ್ಕು ತಾ ಅಂತೇಳಿ ಹೇಳಿದ, ಆ ಬೆಕ್ಕು ತಕ್ಕೊಂಡು ಅಂದ, ನೋಡು ಇದು ನೋಡು ನಿನ್ನ ಆಪರೇಷನ್ ತೆಗೆದ ಬೆಕ್ಕು ಅಂತೇಳಿ. ಆವಾಗ ಹೇಳಿದಂತೆ, ಡಾಕ್ಟ್ರೆ ನೀವು ಎಂಥ ಡಾಕ್ಟ್ರೆ, ನಾನು ನುಂಗಿದ್ದು ಕಪ್ಪು ಬೆಕ್ಕು, ಇದು ಬಿಳಿ ಬೆಕ್ಕು ತಂದಿದ್ದೀರಿ ಅಲ್ಲ ಅಂತ. ಇಂಥ ಜನರಿಗೆ ನಾವು ಏನು ಮಾಡಲಿಕ್ಕೆ ಆಗ್ತದೆ, ವಿಚಿತ್ರ ಜನ. ಆದ್ದರಿಂದ ಬಾಲ್ಭಟ್ರೆ, ನೀವು ಜನವನ್ನು ಮೆಚ್ಚಿಸುವುದಲ್ಲ, ದೇವರನ್ನು ಮೆಚ್ಚಿಸುವಂಥ ಕೆಲಸವನ್ನು ಮಾಡಬೇಕು. ಏನಾಗಬೇಕು, ನಮ್ಮ ತುಂಬ ನಿಮ್ಮ ತಾಯಿ ಇದ್ದಾರೆ. ಇವತ್ತು ನಮ್ಮ ಸಂಸ್ಕೃತಿ ಏನಾದರೂ ಉಳಿದಿದ್ದರೆ ನಮ್ಮ ತಾಯಿ ಅಂದಿರ ತೊಡೆಯಿಂದ ಅಂತೆ. ನಮ್ಮ ತಾಯಿಯ ತೊಡೆ ಸಂಸ್ಕಾರದ ಕೇಂದ್ರ ಅದು. ನಮ್ಮ ತಾಯಿಯ ತೊಡೆಗಿಂತ ದೊಡ್ಡ, ಅಸ್ರನ್ನರು ಹೇಳಿದಾಗೆ ಈ ಜಗತ್ತಲ್ಲಿ ತಾಯಿಯ ತೊಡೆಗಿಂತ ಶ್ರೇಷ್ಠವಾದಂಥ ಮಠ ಮಂದಿರ ದೇವಸ್ಥಾನ ಯಾವುದೇ ಇಲ್ಲ. ನಮ್ಮ ಇವತ್ತು ಎಲ್ಲರಿಗೆ ಡಿಪ್ರೆಷನ್, ಎಲ್ಲರಿಗೆ ಡಿಪ್ರೆಷನ್ ಮತ್ತು ಟೆನ್ಷನ್, ಇನ್ನೊಂದು ಕೌನ್ಸಿಲಿಂಗ್ ಮೂರನೇದು. ಇಬ್ಬರಿಗೆ ಟೆನ್ಷನ್ ಮತ್ತು ಡಾಕ್ಟ್ರ್ ಹತ್ರ ಹೋಗೋದು. ನಮ್ಮ ಕೂಡು ಕುಟುಂಬ ಇರುವಾಗ, ನಮ್ಮ ಮನೆಯಲ್ಲಿ ತಾಯಿ ಇರುವಾಗ, ನಮ್ಮ ಮನೆಯಲ್ಲಿ ಅಜ್ಜಿ ಇರುವಾಗ ಇಂಥ ಡಿಪ್ರೆಷನ್ ಇತ್ತ? ಎಲ್ಲಿಯಾದರೂ ಡಿಪ್ರೆಷನ್ ಆಗಿ ಬಂದರೆ ನಮ್ಮ ತಾಯಿಯ ಸೀರೆಯ ಮೇಲೆ ಮಲಗಿದರೆ, ನಮ್ಮ ತಾಯಿ ತೊಡೆ ಮೇಲೆ, ನಮ್ಮ ಅಜ್ಜಿಯ ತೊಡೆ ಮೇಲೆ ಮಲಗಿ, ನಮ್ಮ ಅಜ್ಜಿಯಲ್ಲಿ ಆದರೂ ತಲೆ ನೇವರಿಸಿ, ಮಗ ನೀನು ಹೆದರಬೇಡ, ನಮ್ಮ ಹಟ್ಟಿ ಅಂಗಡಿಯ ಸಿದ್ಧಿವಿನಾಯಕ ಇದ್ದಾನೆ ಅಂತ ಹೇಳಿದರೆ 100 ಸೈಕಾಲಜಿಸ್ಟ್ಗಳಿಗೆ ದೊಡ್ಡದು ಅನ್ನುವಂಥ ಮಾತನ್ನು ನಾನು ಹೇಳ್ತೇನೆ ನಾನು. ಅಂಥ ಒಳ್ಳೆಯ ಒಂದು ಪರಂಪರೆಯನ್ನು ಮುಂದುವರಿಸಿ ಅಂತೇಳಿ ನಾನು ಯಾವತ್ತೂ ನಿಮ್ಮೊಟ್ಟಿಗೆ ಇದ್ದೇನೆ. ವೇದಿಕೆಯಲ್ಲಿ ತುಂಬ ಜನ ಹಿರಿಯರಿದ್ದಾರೆ, ಇವರ ಅಧ್ಯಕ್ಷರಿದ್ದಾರೆ, ನಮ್ಮ ಸದಾನಂದ ಚಾತ್ರರಿದ್ದಾರೆ, ತುಂಬ ಜನ ಇದ್ದಾರೆ, ಅನಂತ ಅಸ್ರನ್ನರು, ಎಲ್ಲರೂ. ನಾನು ಎಲ್ಲರೂ ನಿಮ್ಮ ಹತ್ರ ಇಷ್ಟೇ ಹೇಳುವಂಥದ್ದು, ಕೇವಲ ದೇವಸ್ಥಾನ ಮಾತ್ರ ಅಲ್ಲ, ಅದರ ಒಟ್ಟಿಗೆ ವಿದ್ಯಾಸಂಸ್ಥೆಯನ್ನು ಮುಂದುವರಿಸಿ ಸಾಕಷ್ಟು ಮಕ್ಕಳಿಗೆ ವಿದ್ಯೆಯನ್ನು ಕೊಟ್ಟು ಎಲ್ಲರಿಗೆ ನಮ್ಮ ದೇಶ ಜಪಾನ್, ಜರ್ಮನಿ, ಅಮೇರಿಕದಂಥ ದೊಡ್ಡ ದೊಡ್ಡ ದೇಶಗಳಿಗೆ ಸ್ಪರ್ಧೆಯನ್ನು ಕೊಡ್ತಾ ಇದೆ. ನಮ್ಮ ಮಕ್ಕಳೆಲ್ಲರೂ ಆಧ್ಯಾತ್ಮಿಕ ವಿದ್ಯೆಯ, ಲೌಕಿಕ ವಿದ್ಯೆಯ ಒಟ್ಟಿಗೆ ಆಧ್ಯಾತ್ಮಿಕ ಸುಗಂಧ ಬರುವಂಥ ದೊಡ್ಡ ಕ್ಷೇತ್ರ ಇದಾಗಲಿ ಅಂತ ನಾನು ನಂಬುವ ಮೂಕಾಂಬಿಕೆ ಪ್ರಾರ್ಥನೆ ಮಾಡಿ ಕೃಷ್ಣಾರ್ಪಣೆ ಮಾಡ್ತೇನೆ. ಕೃಷ್ಣಾರ್ಪಣ ವಸ್ತು.